ಅಧ್ಯಕ್ಷರೇ, ಇದನ್ನ ಬಹಳ ಗಂಭೀರವಾಗಿರ್ತಕ್ಕಂಥ ವಿಷಯ ನೀವೇ ಪ್ರಸ್ತಾಪ ಮಾಡಿರಿ. ನಾನು ಸಚಿವರಿಗೆ ವಿನಂತಿ ಮಾಡ್ಕೋತೀನಿ, ಈ ವಿಷಯದಲ್ಲಿ ನೀವು ಈ ತರ ಉತ್ತರ ಕೊಡಕ್ ಹೋಗ್ಬೇಡಿ. ದಯವಿಟ್ಟು ಇಡೀ ರಾಜ್ಯದ ರೈತರಿಗೆ ಆಗಿರ್ತಕ್ಕಂಥ ಅವಮಾನ ದಯವಿಟ್ಟು Sir, ದಯವಿಟ್ಟು ಅಲ್ಲಲ್ಲ,
Self respect and dignity ಅಂದ್ರೆ ಏನು? That is paramount important. ಅದಕ್ಕೆ ಅದಕ್ಕಿಂತ ಪ್ರಾಮುಖ್ಯವಾಗಿ ನನ್ನ ಘನತೆ, ಸ್ವಾಭಿಮಾನಕ್ಕೆ ಧಕ್ಕೆ ಆಗ್ತಕ್ಕಂಥ ವಿಷಯ ಯಾವ ವಿಷಯ ಜೊತೆಗೂ ಹೋಲಿಕೆ ಮಾಡಕ್ ಆಗೋದಿಲ್ಲ. ಅಂತ ಮಹತ್ತರವಾದಂತ ವಿಷಯ dignity and self respect is paramount important. ಅದಕ್ಕೆ ಧಕ್ಕೆ ಮಾಡ್ತಕ್ಕಂಥ ನಡವಳಿಕೆ, ಆ ರೀತಿಯ ವರ್ತನೆ ಅದು ಖಂಡನೀಯ. ಸರ್ಕಾರ ಏನಾಯ್ತು ಅಂತ ತರ್ಸ್ಕೊ ವರದಿ ತರ್ಸ್ಕೊಂಡು ಅವ್ರ ವಿರುದ್ಧ ಕ್ರಮ ತಗೊಳ್ತೀವಿ, ತಗೋಬೇಕಲ್ಲ. ಏನ್ ಯಾವಾಯ್ತು ಘಟನೆ ಏನು ಅಂತ ಹೇಳಿ.
ಇವತ್ ಇವತ್ತೇ ಬಂದ್ ಮಾಡ್ಬೇಕು ಅಧ್ಯಕ್ಷರೇ.
ಅದಕ್ಕೆ ನಾನು ಮಾನ್ಯ ಸರ್ಕಾರಕ್ಕೆ
ರೈತರಿಗೆ ಆದ ಅನ್ಯಾಯನ ಇವತ್ತೇ ಬಂದ್ ಮಾಡ್ಬೇಕು.
ಆದ್ ಕೋಲಿ ವರ್ಕ್ ಅದೆಲ್ಲ ತರಬೇಡಿ ಈಗ.
ವಿನಂತಿಯನ್ನು ಮಾಡ್ಕೋತೀನಿ, ಇದನ್ನು ಬಹಳ ತುರ್ತಾಗಿ ವರದಿ ತರಿಸ್ಕೊಳ್ಳೋದು ಮಾಡುದು. ದಯವಿಟ್ಟು ಡಾಕ್ಟ್ರೇ, ಸಚಿವರೇ, ದಯವಿಟ್ಟು ರೈತರ ಪರವಾಗಿ ಕಳಕಳಿಯಿಂದ ನಾನು ವಿನಂತಿ ಮಾಡ್ತೀನಿ. ನೀವು ಯಾವುದೇ ಸಮಿತಿ ಮಾಡೋದು ಅವಶ್ಯಕತೆ ಇಲ್ಲ, ವರದಿ ತೋರಿಸೋ ಅವಶ್ಯಕತೆ ಇಲ್ಲ. ಇದು ಜಗತ್ ಜಾಹೀರಾಗಿರ್ತಕ್ಕಂಥದ್ದು, ಇದು ಇನ್ನೇನ್ ತರಿಸೋದು ಅವಶ್ಯಕತೆ ಇಲ್ಲ. ಸರ್ಕಾರ ಆದೇಶ ಮಾಡಿಬಿಡಿ, ಅವನಿಗೆ ಏಳು ದಿನಗಳ ಮಟ್ಟಿಗೆ ವಿದ್ಯುತ್ ಅನ್ನ ನಾನು ಕಡಿತ ಮಾಡ್ತೇನೆ ಅಂತೇಳಿ ಏಳು ದಿವಸ ವಿದ್ಯುತ್ ಕಡಿತ ಮಾಡಿ ಅಂದ್ರೆ ಇಡೀ ರಾಜ್ಯಕ್ಕೆ ಒಂದು ಮೆಸೇಜ್ ಹೋಗುತ್ತೆ. ದಯವಿಟ್ಟು
ಅಧ್ಯಕ್ಷರೇ,
ಏ ಪ್ಲೇ Koliwad placard, I should take action against you.
ಮಾಡಿ. ಏನ್ ಮಾಡ್ತಾನೆ ನೋಡೋಣ ಅವನು. ಹೋಗ್ಲಿ, ಕೋರ್ಟಿಗೆ ಹೋಗ್ತಿದ್ರೆ ಹೋಗ್ಲಿ ಅವ್ನು, ನೋಡೋಣ.
Placard ಕೆಳಗೆ ಇಡ್ಕಲ್ಲಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಪೇಪರ್ ಅಲ್ಲಿ ಬಂದಿ ಅಲ್ಲ, ಅದು ಅದು ಕ್ಷಮೆ ಇರಲಿ ಅಧ್ಯಕ್ಷರೇ.
ತಮಾಷೆ ನಿಮ್ದು. Why you getting the placard? Ruling ಪಾರ್ಟಿಯಲ್ಲಿ ಇದ್ದುಕೊಂಡು.
ಪೇಪರ್ ಬಂದು ಪೇಪರ್ ಅಲ್ಲಿ ಬಂದಿದೆ, ಟಿವಿಲಿ ಬಂದಿದೆ. ಇನ್ನೂ ತನಿಖೆ ಮಾಡೋ ಅವಶ್ಯಕತೆ ಇಲ್ಲ. ತತ್ಕ್ಷಣದಿಂದ ಆ ಮಾಲ್ನ, ಜಿ ಟಿ ಮಾಲ್ನ ಬಂದ್ ಮಾಡಬೇಕು ಅಂತ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.
ಓಕೆ, ನೆಕ್ಸ್ಟ್.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.